ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಸಿಗಂದೂರು ಚೌಡೇಶ್ವರಿ ಬಗ್ಗೆ ಗೊತ್ತೇ ಇದೆ. ಆದರೆ ಆ ತಾಯಿ ಅಲ್ಲಿ ನೆಲೆಸಿದ್ದು ಹೇಗೆ, ಆ ದೇವಿಯ ಪವಾಡ ಎಂಥದ್ದು ಅನ್ನೋದು ನಿಮಗೆ ಗೊತ್ತಿರಲಿಕ್ಕಿಲ್ಲ. ಅದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಿಗಂದೂರಿನಲ್ಲಿ ನೀರಿನ ಮಧ್ಯೆ ನೆಲೆ ನಿಂತಿರುವ ಈ ಚೌಡೇಶ್ವರಿ ತಾಯಿಗೆ ಐನೂರು ವರ್ಷಗಳ ಇತಿಹಾಸವಿದೆ. ಒಂದು ದಿನ ಅಂದ್ರೆ ಐನೂರು ವರ್ಷಗಳ ಹಿಂದೆ ಶೇಷಪ್ಪ ಎಂಬಾತ ತನ್ನ ಫ್ರೆಂಡ್ಸ್ ಜೊತೆ ಬೇಟೆ ಆಡೋಕೆ ಅಂತ ಸಿಗಂದೂರಿನ ಕಾಡಿಗೆ ಬಂದಿದ್ರು. ಸಿಗಂದೂರು ಆಗ ದಟ್ಟ ಕಾಡಾಗಿತ್ತು. ಆ ದಟ್ಟ ಕಾಡು ತಿರುಗುತ್ತಿದ್ದ ಶೇಷಪ್ಪ ಮತ್ತೆ ಅವರ ಫ್ರೆಂಡ್ಸ್ ಬೇಟೆ ಆಡುವ ಉತ್ಸಾಹದಲ್ಲಿ ಒಬ್ಬೊಬ್ಬರು ದಿಕ್ಕಾಪಾಲಾಗಿ ಬಿಟ್ರು. ಶೇಷಪ್ಪ ಹಿಂತಿರುಗಿ ನೋಡಿದ್ರೆ ಯಾರು ಕಾಣಿಸಲೇ ಇಲ್ಲ. ಇದೆಲ್ಲದರ ಮಧ್ಯೆ ಹುಲಿಯ ಗರ್ಜನೆ, ಹುಳ ಹುಪ್ಪಟಗಳ ಶಬ್ದ, ಏನಾಯ್ತು ಅಂತ ಶೇಷಪ್ಪ ಫುಲ್ ನಿಂತಲ್ಲೇ ನಡುಗೋಕೆ ಶುರುವಾದ್ರು. ಯಾವತ್ತೂ ಹೀಗಾಗಿರಲಿಲ್ಲ, ಇವತ್ಯಾಕೆ ಹಿಂಗಾಯ್ತು ಅಂತ ಭಯದಲ್ಲೇ ಮುಂದೆ ಹೋಗ್ತಾ ದಾರಿ ತಪ್ಪಿಬಿಟ್ರು. ಕತ್ತಲಾಗ್ತಿದ್ದಂತೆ ಮತ್ತಷ್ಟು ಭಯಭೀತನಾದ ಶೇಷಪ್ಪ ಅಲ್ಲೇ ಮಲಗಿದ್ರು. ಈ ವೇಳೆ ಶೇಷಪ್ಪನ ಕನಸಿನಲ್ಲಿ ಬಂದ ಚೌಡೇಶ್ವರಿ ತಾಯಿ ನಾನು ಈ ಸ್ಥಳದಲ್ಲಿ ನೆಲೆಸಿರುವುದನ್ನು ತಿಳಿಸಿ ನಂತರ ತನಗೆ ಇಲ್ಲಿ ದೇವಸ್ಥಾನ ಕಟ್ಟಿಸಿಕೊಡಬೇಕೆಂದು ಕೇಳಿದ್ರಂತೆ. ಅಷ್ಟರಲ್ಲಿ ನಿದ್ರೆಯಿಂದ ಎದ್ದ ಶೇಷಪ್ಪ ಸುತ್ತ ನೋಡಿ ಯಾವ ಬೇಟೆಯೂ ಬೇಡ ಏನೂ ಬೇಡ ಅಂತ ಮನೆ ಕಡೆ ಹಿಂತಿರುಗಿ ಪ್ರಯಾಣ ಬೆಳೆಸಿದ. ಕೊನೆಗೆ ಹೇಗೋ ಮನೆ ಸೇರಿದ. ಮತ್ತೆ ತನ್ನ ಕನಸಿನಲ್ಲಿ ಚೌಡೇಶ್ವರಿ ತಾಯಿ ಬಂದಿದ್ದನ್ನು ನೆನಪಿಸಿಕೊಂಡ ಶೇಷಪ್ಪ ಇದನ್ನ ಊರ ಜನಕ್ಕೆ ಹೇಳೋದ್ಯಾಗೆ, ಅದನ್ನ ಜನ ನಂಬ್ತಾರ ಅಂತ ಯೋಚಿಸ್ತಿದ್ದಾಗ ಶೇಷಪ್ಪನಿಗೆ ಅದೇ ಊರಿನ ಬ್ರಾಹ್ಮಣ ದುಗ್ಗಜ್ಜ ನೆನಪಾದರು. ತಕ್ಷಣ ದುಗ್ಗಜ್ಜನ ಬಳಿ ಬಂದ ಶೇಷಪ್ಪ ಎಲ್ಲವನ್ನು ಹೇಳಿಕೊಂಡ್ರು. ಅಲ್ಲದೆ ನಾನೇ ದೇವಸ್ಥಾನ ಕಟ್ಟಿಸುತ್ತೇನೆ, ನನಗೆ ನಿಮ್ಮ ಹೆಲ್ಪ್ ಬೇಕು, ದೇವಸ್ಥಾನ ಕಟ್ಟಿದ ಮೇಲೆ ನೀವೇ ಅರ್ಚಕರಾಗಬೇಕು ಎಂದು ಕೇಳಿಕೊಂಡ್ರು. ಇದನ್ನೆಲ್ಲ ಕೇಳಿ ಆಶ್ಚರ್ಯಗೊಂಡ ದುಗ್ಗಜ್ಜ ಸರಿ ನಾನು ನಿಮ್ಗೆ ಸಹಾಯ ಮಾಡ್ತೇನೆ ಅಂದ್ರು. ಕೊನೆಗೆ ಇಲ್ಲಿ ಸಣ್ಣದೊಂದು ಗುಡಿ ಕಟ್ಟಿಸಿ ಪೂಜೆ ಮಾಡಲು ಶುರು ಮಾಡಿದ್ರು. ದಿನ ಕಳೆದಂತೆ ಈ ದೇವಿಯ ಮಹಾತ್ಮೆ ಹೆಚ್ಚಿತು. ಇಲ್ಲಿಗೆ ಬರುವ ಭಕ್ತರ ಸಂಖ್ಯೆ ಕೂಡ ಹೆಚ್ಚಾಯಿತು. ಆದ್ರೆ ಶೇಷಪ್ಪ ದುಗ್ಗಪ್ಪ ಸಾವಿನ ಬಳಿಕ ಈ ಗುಡಿ ನೀರಿನಲ್ಲಿ ಮುಳುಗಿತು. ನಂತರ ಕೆಲ ಭಕ್ತರು ಸೇರಿ ಈ ದೇವಿಯನ್ನ ನೀರಿನಿಂದ ಸ್ವಲ್ಪ ಎತ್ತರದ ಸ್ಥಳಕ್ಕೆ ಪ್ರತಿಷ್ಠಾಪಿಸಿ ದೊಡ್ಡ ದೇಗುಲ ಕಟ್ಟಿಸಿದ್ರು. ಅದೇ ಸಿಗಂದೂರು ಚೌಡೇಶ್ವರಿ ತಾಯಿ. ಸದ್ಯ ಈ ಸಿಗಂದೂರು ಚೌಡೇಶ್ವರಿಗೆ ಭಕ್ತರ ದಂಡೆ ಇದೆ. ಇಲ್ಲಿ ಮತ್ತೊಂದು ಪ್ರತೀತಿ ಇದೆ. ಅದೇನಂದ್ರೆ ಕಳ್ಳರಿಂದ ತಮ್ಮನ್ನ ರಕ್ಷಣೆ ಮಾಡಿಕೊಳ್ಳಲು ಇಲ್ಲಿ ಬೋರ್ಡ್ ಕೊಡ್ತಾರೆ. ಆ ಬೋರ್ಡ್ ಮೇಲೆ ಶ್ರೀದೇವಿಯ ರಕ್ಷಣೆ ಇದೆ ಎಂದು ಬರೆಯಲಾಗಿದ್ದು, ಇದನ್ನ ಜಮೀನು, ತೋಟ, ಗದ್ದೆ, ಮನೆಗಳಲ್ಲಿ ಹಾಕಿಕೊಂಡರೆ ಕಳ್ಳತನವಾಗುವುದಿಲ್ಲವಂತೆ. ಒಂದೊಮ್ಮೆ ಕಳ್ಳನಿಗೆ ಗೊತ್ತಾಗದೆ ಕದ್ದರೂ ಅವನಿಗೆ ತೊಂದರೆಯಾಗಿ ಕದ್ದಿದ್ದನ್ನು ವಾಪಸ್ ತಂದಿಟ್ಟು ಹೋಗ್ತಾನಂತೆ. ಶಿವಮೊಗ್ಗ, ಉತ್ತರ ಕನ್ನಡ ಜಿಲ್ಲೆಯ ಮೂಲೆ ಮೂಲೆಯಲ್ಲೂ ಈ ದೇವಿಯ ರಕ್ಷಣೆಯ ಬೋರ್ಡ್ಗಳು ಕಾಣಿಸುತ್ತೆ. ಹೀಗಾಗಿ ಇಲ್ಲಿ ಕಳ್ಳತನ ಕಡಿಮೆ ಅಂತೆ. ಇದನ್ನೆಲ್ಲ ಕೇಳಿ ಆಶ್ಚರ್ಯ ಆಗ್ತಿರ್ಬೇಕಲ್ವಾ? ಆದ್ರೂ ಇದು ಅಲ್ಲಿನವರ ನಂಬಿಕೆ. ನಿಮ್ಗೆ ಈ ಬಗ್ಗೆ ಏನನ್ನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನೆಲ್ ನೋಡ್ತಾ ಇರಿ.